ಏನ್ ದೋಸ್ತ, ಬೆಳಗ್ಗೆ ಬೆಳಗ್ಗೆ ಏನ್ ಅವಸರ?
ಮತ್ತೆ ನೀ ಬರಂಗಿಲ್ಲನ?
ಎಲ್ಲಿ ಹೊಂಟಿ? ನಂಗೆ ಏನು ಗುರ್ತೇ ಇಲ್ಲ.
ಗುರ್ತೇ ಇಲ್ಲನ? ಕೇಳ ಹಾಗಾರ. ಶ್ರೀ ದೇವಪ್ಪ ಗೌಡನ ಭಕ್ತಿಗಾಗಿ ಬಂದಂಥ ಮಹಾದುಲಿಂಗನ ವಾಸ್ತವದಿಂದ ಪವಿತ್ರ ಆದಂಥ ಪುಣ್ಯಭೂಮಿ ಶ್ರೀ ಕ್ಷೇತ್ರ ಡೋಣಜ ಗ್ರಾಮಕ್ಕೆ ಹೊಂಟಿನ ತಮ್ಮ ನಾ ಈಗ.
ಅಲ್ಲಿ ಏನಂತ ಕಾರ್ಯಕ್ರಮ ಇತ್ತೇನ?
ಹೌದಮ್ಮ, ಬಹಳ ದೊಡ್ಡ ಕಾರ್ಯಕ್ರಮ ಅದ ಅಲ್ಲಿ.
ಏನ್ ಕಾರ್ಯಕ್ರಮ ಅದ?
ಬರುವ ಆಯ್ತಾರ ದಿವಸ 2 ಜೂನ್ 2024ರಲ್ಲಿ ಡೋಣಜ ಗ್ರಾಮದಲ್ಲಿ ಇರ್ತಕ್ಕಂಥ ಶ್ರೀ ಗುರುಶಾಂತಪ್ಪ ಪಾಟೀಲ್ ಗೌಡ್ರು, ಶಿವಾನಂದ ಪಾಟೀಲ್ ಗೌಡ್ರು ಹಾಗೂ ಚಿದಾನಂದ ಪಾಟೀಲ್ ಗೌಡ್ರು, ಈ ಮೂರು ಮಂದಿ ಅಣ್ಣ ತಮ್ಮರು ಅನ್ನು ಕೂಡಿ ತುಂಬ ಅದ್ಭುತವಾದಂಥ ಏಳು ಸಿದ್ಧರ ಭೇಟಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ.
ಏನು ಏಳು ಸಿದ್ಧರ ಭೇಟಿ ಕಾರ್ಯಕ್ರಮ?
ಹೌದಮ್ಮ, ಆ ಏಳು ಸಿದ್ಧರ ಭೇಟಿ ಕಾರ್ಯಕ್ರಮವನ್ನು ನೋಡಿ ಪುಣ್ಯ ಪಡ್ಕೊಳಕ್ ನಾನು ಇವತ್ತ ಡೋಣದ ಭೂಮಿಗೆ ಹೊಂಟೀನಿ.
ಏಳು ಸಿದ್ಧರು ಯಾರ್ಯಾರ?
ಮಾಯಮಖನಾಪುರ ಗ್ರಾಮದಲ್ಲಿ ಇಂಬಾಗಿ ನೆನೆದಿರ್ತಕ್ಕಂಥ ಸಿದ್ಧರ ಗುರು ಗೌರಿ ಸೋಮಲಿಂಗ, ಮೂಲ ಪೀಠ ಮುಮ್ಮೇಟ ಗುಡ್ಡದಲ್ಲಿ ವಾಸ ಮಾಡಿದಂಥ ಮುತ್ಯ ಅಮೋಘಸಿದ್ಧ ಜಾಲಗೇರಿ.
ಹೌದು, ಮತ್ತೆ ಯಾರ್ಯಾರು?
ಮತ್ತೊಂದು ತಮ್ಮ ನಮ್ಮ ನಿಮಗಾಗಿ ಇರುವುದು ಒಂದು ಹೆಮ್ಮೆದ ಮಾತಂದ್ರ, ಮಹಾದುಲಿಂಗ ಭಕ್ತರಾದಂಥ ಈ ಮೂರು ಮಂದಿ ಅಣ್ಣ ತಮ್ಮರುವನ್ನು ಕೂಡಿ ಮೂರು ಮಂದಿ ಪುಣ್ಯದ ಮಕ್ಕಳಿಗೆ ಕೂಡ ಕೂಡಿಸಿದ್ದಾರೆ.
ಹೌದೇನ? ಇದು ಸಿದ್ಧಟಿಗೆ ಮೊದಲನೇ ಬಾರಿ ಆಗುದದ. ಯಾರ್ಯಾರವರು?
ಮಹಾದೇವನ ಅವತಾರ ಆದಂಥ ಡೋಣಜ ಮಹಾದುಲಿಂಗ, ವಿಷ್ಣುನ ಅವತಾರ ಆದಂಥ ತೆರವಾಡ ಮಂಗರಾಯ ಸಿದ್ಧ, ಬ್ರಹ್ಮನ ಅವತಾರ ಆದಂಥ ತಾಪ್ಸಿ ಕರ್ಣಿ ಮಲ್ಕಾರ ಸಿದ್ಧ.
ಹೌದು ಹೌದು, ಇದೆಲ್ಲ ಮಾಧುಲಿಂಗನ ಬಳಗೆ ಕಾಣ್ತದ.
ಚೆನ್ನಾಗಿ ಗುಡ್ತಿರ್ತಮ್ಮ, ಇದೆಲ್ಲ ಮಾಧುಲಿಂಗನ ಬಳಗೆ. ಗುರು ಸೋಮಲಿಂಗ ಕರೆಸಿದ್ದಾರೆ, ತಂದೆ ಅಮೋಘ ಸಿದ್ಧ ಕರೆಸಿದ್ದಾರೆ, ಅಣ್ಣ ತಮ್ಮರಿ ಕರೆಸಿದ್ದಾರೆ. ಇನ್ನು ಉಳಿದಂಥ ನಮ್ಮ ಮಾಧುಲಿಂಗನ ಮಾಯದ ಮಗ ಆದಂಥ ಮುಗಳಕೋಡ ಪರಮಾನಂದ ಇವರಾದ್ರೂ ಇಲ್ಲಿ ಬರ್ತಿದ್ದಾರೆ.
ಹೌದು ಹೌದು, 6 ಮಂದಿ ಆದ್ರು. ಇನ್ನೊಬ್ರು ಯಾರು?
ಇನ್ನೊಬ್ರು ಎರಡನೇದವ್ರಂದ್ರ ತಮ್ಮ ಯಾವಾದ ಸಂಕಟ ಬಂದರೂ ಕೂಡ ಆ ಬಂದಂಥ ಸಂಕಟವನ್ನು ಬಯಲು ಮಾಡಂಥ ಬಯಲ ಭೂತಾಳ ಸಿದ್ಧ ಮಖನಾಪುರ ಇವರಾದರೂ ಇಲ್ಲಿ ಬರ್ತಿದ್ದಾರೆ.
ಹೌದು ಹೌದು, ಈತ ದೊಡ್ಡ ಕಾರ್ಯಕ್ರಮ ನೆರವೇರಿಸೋರು ಹೆಂಗ, ಯಾರು?
<laughs> ಇದು ಎಲ್ಲ ಮಾಧುಲಿಂಗ ಲೀಲಾ ತಮ್ಮ. ಇಡೀ ಊರುವನ್ನು ಕೂಡಿ ತಮ್ಮಲ್ಲಿ ಇದ್ದಂಥ ಮತ ಭೇದ ರೋಷ ದ್ವೇಷ ಎಲ್ಲವನ್ನು ಮರೆತು ಎಲ್ಲರೂ ಒಕ್ಕಟ್ಟಾಗಿ ಊರಲ್ಲಿ ಇರುವಂಥ ಚಿಕ್ಕ ಮಕ್ಕಳು, ಗುರು ಹಿರಿಯರು ಎಲ್ಲರೂ ಕೂಡಿ ಒಂದಾಗಿ ಒಳ್ಳೆಯ ಹುರುಪದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸ್ತಿರ್ತಾರೆ.
ಹೌದು ಹೌದು, ಇದೆಲ್ಲ ನನಗೆ ವರ್ಣನವನ್ನು ಕೇಳಿ ಎಲ್ಲ ನೋಡ್ದಂಗೆ ಆಯ್ತು.
ಅಲ್ತಮಾಸಿದ್ದ ನೋಡಾದು ಕೇಳಾದು, ಕಿವಿ ಕಣ್ಣ, ಇದ್ರ ಒಳಗ ನಾಲ್ಕು ಬಳ್ಳಿನ ಅಂತರ. ನೋಡಾದು ಬ್ಯಾರೆ, ಕೇಳಾದು ಬ್ಯಾರೆ.
ಯಾನ್ ಭಾಳ ಇಲ್ಲಿ ಬಿಡ್ರಿ.
ಹಂಗಿಲ್ತಮ್ಮ, ಒಂದ್ ನಾಲ್ಕು ಮಾತು ಹೇಳ್ತೀನಿ ಕೇಳು. ಡೋಣದ ಗ್ರಾಮದಲ್ಲಿ ಆಗೋದು ಸಿದ್ಧರ ಭೇಟಿ, ಡೋಣದ ಗ್ರಾಮದಲ್ಲಿ ಆಗೋದು ಸಿದ್ಧರ ಭೇಟಿ, ಎಲ್ಲಾರು ಕೂಡಿ ಮಾಡೋಣ ಭಂಡಾರ ಲೂಟಿ. ಕೇಳೋಕ್ಕಿಂತ ಈ ಭೇಟಿ ವರ್ಣನ, ಕೇಳೋಕ್ಕಿಂತ ಈ ಭೇಟಿ ವರ್ಣನ ನಿನ್ನ ಕಣ್ಣಾರಿ ನೋಡಿ ಮಾಡಿಕೋ ನಿನ್ನ ಜನ್ಮ ಪಾವನ, ಮಾಡಿಕೋ ನಿನ್ನ ಜನ್ಮ ಪಾವನ.
ಪಟಾಸ್ತ್ರಿ ನನಗೆ, ನಾನು ಬರ್ತೀನಿ ರೀ ನಿಮ್ಗೆ.
ನಡಿ ಹಂಗಾರ, ಹೋಗುಣ ಜಲ್ದಿ.